ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ cmshankar. ಎಲ್ಲೋ ಹೋದರೂ ಹೊಸ ಜಾಗಗಳಲ್ಲಿ ಒಂದು ಹೊಸತನ ಕಂಡುಕೊಳ್ಳೋದು ನನ್ನ ಹವ್ಯಾಸ. ಅಂದರೆ ಹೊಸಬ್ರನ್ನ ಅವರು ಯಾವ್ಯಾವ ವೃತ್ತಿನಲ್ಲಿ ಏನು ಕೆಲಸ ಮಾಡ್ತಾರೆ, ಅವರ ನೋವು ಏನಿದೆ, ಅವ್ರ ನಲಿವು ಏನಿದೆ ಅನ್ನೋದನ್ನು ನಾನು ವ್ಯಕ್ತಪಡಿಸೋದಕ್ಕೋಸ್ಕರನೇ ಕೆಲವೊಂದು ಜಾಗದಲ್ಲೆಲ್ಲ ಹೋಗಿರ್ತೀನಿ. ಅಲ್ಲೊಂದು ಹೊಸ ಪ್ರತಿಭೆಗಳನ್ನ ಹುಡುಕ್ತೀನಿ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಈ ಕುಂಚ ಕಲಾವಿದರು ಇದ್ರಲ್ಲ, ಅಂದರೆ ಬರಹಗಾರರು, ಅವ್ರಿಗೆ ಬೇಡಿಕೆ ಕಡಿಮೆ ಆಗಿದೆ. ಯಾಕಂದ್ರೆ ಕಾರಣ ಇಷ್ಟೇ, ಫ್ಲೆಕ್ಸ್ಗಳು ಬಂದಮೇಲೆ, ಫ್ಲೆಕ್ಸ್ ಸಂಸ್ಕೃತಿ ಬಂದಮೇಲೆ ರೆಡಿಮೇಡ್ ಅಂತಾರಲ್ಲ, ನಾವು ರೆಡಿಮೇಡ್ ಫುಡ್ಡು ಮ್ಯಾಗಿ ಥರ ಆ ಥರ ಆಗ್ಬಿಟ್ಟದ್ದು. ಮೊದಲು ಒಂದು ಕಾಲದಲ್ಲಿ ಈ ಕುಂಚ ಕಲಾವಿದರಿಗೆ ಭಾರಿ ಬೇಡಿಕೆ ಇತ್ತು. ಯಾಕಂದರೆ ನಾವು ಹೋಗಿ ಅವ್ರಿಗೆ ಆರ್ಡರ್ ಕೊಟ್ಟು ಸುಮಾರು ಎರಡು ಮೂರು ದಿವಸ ಆದರೂ ಕಾಯಬೇಕಾಗಿತ್ತು. ಆದರೆ ಈಗ ಕುಂಚ ಕಲಾವಿದರಿಗೆ ಬೇಡಿಕೆಗಳಿದೆ, ಬೇಡಿಕೆ ಕಡಿಮೆ ಆಗಿರೋದ್ರಿಂದ ಎಲ್ಲ ಸಣ್ಣ ಪುಟ್ಟ ಒಂದು ಬೋರ್ಡ್ಗಳನ್ನ ಬರ್ಕೊಂಡು ಇನ್ನಿತರ ಕೆಲವೊಂದು ಕುಸುರಿ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುವಂಥ ಕೆಲವು ವ್ಯಕ್ತಿಗಳನ್ನ ನಾನು ಪರಿಚಯ ಮಾಡಿಸ್ತೀನಿ. ಇಲ್ಲೊಬ್ಬರು ತುಂಬ ಚೆನ್ನಾಗಿ ಬರೀತಾ ಇದ್ದಾರೆ. ಆ ಬೋರ್ಡ್ ನೋಡಿದ್ರೆ ನನ್ಗೆ ನೋಡಿ ಖುಷಿ ಆಯ್ತು, ಯಾಕಂದ್ರೆ ಇನ್ನೂ ಬೋರ್ಡ್ ಬರ್ಸೋ ಕಾಲದಲ್ಲಿ ಇದ್ದಾರಲ್ಲ ಅಂತ ಒಂದು ಸ್ವಲ್ಪ ಆಯಿತು. ಇವರು ಕಲಾವಿದರನ್ನ ನಾನು ಮಾತಾಡಿಸ್ತೀನಿ, ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಗೊತ್ತಾಗಿಲ್ಲ.
ರಾಮು ಅಂತ, ಅನುರಾಗ್ ಆರ್ಟ್ಸ್.
ರಾಮು ಅಂದ್ಬಿಟ್ಟು ಅನುರಾಗ. ಸರ್ ಎಲ್ಲಿನವ್ರು ನೀವು?
ಹ್ಞೂ ಸರ್, ನಾವು ಕೋಲಾರ.
ಕೋಲಾರ ಅಂದರೆ ಮಾಮೂಲಿ.
ಹಾಂ, ಇಲ್ಲೇ ಕೋಲಾರ ಸರ್.
ಹಾಂ ಸರ್, ಕೋಲಾರಲ್ಲಿ ಎಲ್ಲಿ ನೀವು ವಾಸ ಇರೋದು?
ಸರ್, ಗಾಂಧಿನಗರದಲ್ಲಿ.
ಗಾಂಧಿನಗರದಲ್ಲಿ. ಸರ್ ಒಳ್ಳೆ ಪೇಂಟ್ ಮಾಡ್ತಾ ಇದ್ದೀರಾ.
ಹೌದು ಸರ್.
ಹಾಂ ಸ್ನೇಹಿತರೆ ನೋಡಿ, ನಾನು ಒಂಚೂರು ಮಾಡ್ತೀನಿ, ಆದರೆ ಇವರಷ್ಟು ಬರಲ್ಲ. ಇವರು ನಾನು ಇವಾಗ ಕೆಡ್ಸೋಕೆ ಹೋದ್ರೆ ಅದನ್ನ ಅವ್ರು ತಿಳ್ಕೊಳ್ತಾರೆ. ಇರಲಿ, ಒಂಚೂರು ಮಾತಾಡೋಣ. ಸರ್ ಹೆಂಗೆ ಅನಿಸ್ತದೆ ಜೀವನ?
ಸರ್, ಹೆಂಗನ್ನಿಸ್ತಾ ಇದೆ ಅಂದರೆ ಫ್ಲೆಕ್ಸಿಗಳು ಬಂದ ಮೇಲೆ ನಮಗೆ ಕೆಲಸ ಸ್ವಲ್ಪ ಡೌನ್ ಆಗಿದೆ.
ಹ್ಞೂ ಅಂದರೆ ಮೊದಲು ಭಾರಿ ಬೇಡಿಕೆ ಇತ್ತು ನಿಮಗೆ.
ಮೊದಲು ನಮಗೆ ಭಾರಿ ಬೇಡಿಕೆ ಇತ್ತು.
ಹಾಂ,
ಏನೋ ಅಲ್ಪ ಸ್ವಲ್ಪ ಕಾಸು ದುಡ್ಕೊಂಡು ಮನೆಯಲ್ಲಿ ಜೀವನ ಸಾಗಿಸ್ತಾ ಇದ್ರು. ಈ ಫ್ಲೆಕ್ಸಿಗಳು ಬಂದಮೇಲೆ
ಅಂದರೆ ರೆಡಿಮೇಡ್ ಮ್ಯಾಗಿ ಥರ ರಾತ್ರಿ ಹೋಗಿ ಆರ್ಡ್ರ್ ಕೊಟ್ಟರೆ ಬೆಳಗ್ಗೆ ತಗ್ಲಾಕ್ಬೋದು.
ಮ್ಯಾಗಿ ಥರ ಆಗಿದೆ. ಹೌದು,
ನಿಮ್ದು ಹಂಗಲ್ಲ, ಒಂದು ಎರಡು ದಿನ ಮೊದಲು ಆರ್ಡ್ರ್ ಕೊಟ್ಟು.
ಆರ್ಡ್ರ್ ಕೊಟ್ಟು ನಮ್ಮ ಕೈಯಲ್ಲಿ ಬರ್ಸ್ತಾರೆ.
ಹಾಂ
ಅದು ಗೊತ್ತಿರೋರು ಬರ್ಸ್ತಾರೆ, ಇಲ್ಲಾಂದರೆ ಫ್ಲೆಕ್ಸಿಗಳು ಹಾಕ್ಕೊತಾರೆ.
ಸರ್, ಈ ಜೀವನ ಸಾರ್ಥಕ ಅನಿಸ್ತದ
ಸರ್, ಅದೇ ಇರೋದ್ರಲ್ಲಿ ಸಾರ್ಥಕ ಜೀವನ ಮಾಡಲೇಬೇಕಲ್ಲ
ಸರ್? ಎಷ್ಟು ದುಡಿಬೋದು ಒಂದು ದಿನಕ್ಕೆ?
ಸರ್. ಒಂದು ದಿನಕ್ಕೆ ಒಂದು ಆರುನೂರರಿಂದ ಏಳ್ನೂರು ರೂಪಾಯಿ ದುಡಿಬೋದು ಸರ್.
ಈಗ ಆರುನೂರಿಂದ ಏಳ್ನೂರು.
ಏಳ್ನೂರು ರೂಪಾಯಿ.
ಹಾಂ
ಅದರಲ್ಲಿ ಪೇಂಟ್ಗಳಿಗೆ ಬಂಡವಾಳ ಹಾಕ್ಕೊಬೇಕು, ಈ ಥರ ಇದೆ.
ಹಾಂ ಹಾಂ ಅಲ್ಲ ಸರ್, ನಾನು ಹೇಳಿದ್ದು ನಿಮ್ಮ ಖರ್ಚು ವೆಚ್ಚಗಳೆಲ್ಲ ಹೋಗಿ
ಖರ್ಚು ವೆಚ್ಚಗಳೆಲ್ಲ ಹೋಗಿ ಒಂದು ನಾನ್ನೂರು ಐನೂರು ರೂಪಾಯಿ ಸಿಗುತ್ತೆ, ಕೂಲಿ ಸಿಗುತ್ತೆ
ನಾನ್ನೂರು ಐನೂರು ರೂಪಾಯಿ ಅಂದರೆ ಕೂಲಿ ಸಿಗುತ್ತಾ? ಹಾಂ, ಅಂದರೆ ನೀವು ಹೇಳ್ತಾ ಇರೋದು ತಿಂಗಳಲ್ಲಿ ಎಷ್ಟು ದುಡಿಬೋದು ಸರ್ ಒಂದು ಅಂದಾಜು?
ಸರ್. ತಿಂಗಳಲ್ಲಿ ಒಂದು ಹನ್ನೆರಡು ಸಾವಿರ ದುಡಿಬೋದು ಸರ್. ಅದು ಕೆಲಸ ಸಿಕ್ಕಿದ್ರೆ.
ಹನ್ನೆರಡು ಕೆಲಸ ಸಿಕ್ಕಿದೆ
ಸಿಕ್ಕಿಲ್ಲ ಅಂದರೆ ಇಲ್ಲ.
ಅಂದರೆ ತುಂಬ ಜೀವನ ಕಷ್ಟ ಇದೆ.
ಹೌದು, ಅದು ಫ್ಲೆಕ್ಸಿಗಳು ಬಂದಮೇಲೆ ಜಾಸ್ತಿ ಕಷ್ಟ ಆಗಿದೆ.
ಹಾಂ, ಬೆಂಗಳೂರಲ್ಲ ಫ್ಲೆಕ್ಸ್ಗಳೆಲ್ಲ ಬ್ಯಾನ್ ಮಾಡಿದ್ರಲ್ಲ
ಅದೇ ಕೋಲಾರಲ್ಲಿ ಮಾಡ್ಬೇಕು ಸರ್, ಸರ್ಕಾರ ಏನೋ ಇದು ಮಾಡ್ಕೊಂಡು.
ಕೋಲಾರಲ್ಲೇ. ಹಾಂ ಹಾಂ.
ಹಾಂ ಸರ್, ಈ ಕೆಲವೊಂದು ಸ್ಕೀಮ್ಗಳಲ್ಲಿ ಬಣ್ಣದ ಕಲಾವಿದರು, ಕಾರ್ಮಿಕ ಇಲಾಖೆಯಿಂದ ಬೇಜಾನು ಸೌಲಭ್ಯಗಳು
ಸರ್, ಕಾರ್ಮಿಕ ಇಲಾಖೆಯಿಂದ ಬರುತ್ತೆ. ಅವರು ಕೋಲಾರಲ್ಲಿರೋ ಕಲಾವಿದರಿಗೆ ಗುರುತಿಸಿ ಕೋಲಾರಲ್ಲಿರೋ ಕುಂಚ ಕಲಾವಿದರ ಸಂಘ ಇದೆ, ಅದರಲ್ಲಿ ನಮ್ಮ ಪ್ರೆಸಿಡೆಂಟು ಎಲ್ಲ ಇದ್ದಾರೆ. ಅವ್ರ ಹತ್ರ ಏನು ಅವ್ರು ಹೋಗಿ ಅಲ್ಲಿ ಮಾತಾಡ್ತಾರಲ್ಲೋ ನಮಗೆ ಗೊತ್ತಿಲ್ಲ.
ಅಲ್ಲ, ಯಾಕಂದ್ರೆ ಕಾರ್ಮಿಕ ಇಲಾಖೆಯಲ್ಲಿ ನಿಮ್ಮಂಥವ್ರಿಗೆ ಹದಿನಾಲ್ಕು ಅಸಂಘಟಿತ ವಲಯಗಳಿದೆ.
ಆದರೆ
ಅಂದರೆ ಗಾರೆ ಕೆಲಸ ಇರ್ಬೋದು, ಪೇಂಟ್ರ್ ಇರ್ಬೋದು, ವೆಲ್ಡರ್ಗಳು ಸುಮಾರು ಜನ ಇದ್ದಾರೆ.
ಸರ್, ಕಾರ್ಮಿಕ ಇಲಾಖೆಯಲ್ಲಿ ಪೇಂಟ್ರಿಗೆ ಇದೆ, ಆರ್ಟಿಸ್ಟ್ದು ಇಲ್ಲ ಸರ್, ಈ ಕಲಾವಿದ್ರದ್ದು ಇಲ್ಲ. ಅದೇ ಸರ್ಕಾರ ಎಲ್ಲ ನಿಗಮ ಮಂಡಳಿಗಳನ್ನು ಮಾಡಿದೆ. ನಮ್ಗೆ ಆದಂಥ ಒಂದು ನಿಗಮ ಮಂಡಳಿ
ಓ, ನೀವು ಹೇಳ್ತಾ ಇರೋದು ಕಲಾವಿದರ ನಿಗಮ ಮಂಡಳಿ ಮಾಡಿ
ಮಾಡಬೇಕು. ಕರ್ನಾಟಕ ಫುಲ್ ಮಾಡ ಮಾಡಿದರೆ ನಮಗೂ ಅನುಕೂಲ ಆಗುತ್ತೆ.
ಮಾಡಿ ಈ ಜಾತಿಗಳಿಗೆ ನಿಗಮ ಮಾಡೋ ಬದಲು ನಮ್ಮಂಥ ಕಲಾವಿದರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ಕಾರ್ಮಿಕರಿಗೆ ಸ್ವಲ್ಪ ಹೆಚ್ಚು ಒತ್ತು ಕೊಡಬೇಕು
ಸರ್, ಇದು ಜೀವನ ಚೆನ್ನಾಗಿ ನಡೀತಾ ಇದೆ
ಸರ್. ಅದೇ ಇರೋದ್ರಲ್ಲಿ ಮಾಡ್ಕೊಂಡು ಹೋಗ್ಬೇಕು ಸರ್. ಅದೇ ಏನು ಡೈಲಿ ಕೆಲಸ ಅಂತ ಸಿಗೋದಿಲ್ಲ, ಸಿಕ್ಕಿದಾಗ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ
ಸರ್? ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್. ನಾನು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷದಿಂದ ಮಾಡ್ತಾಯಿದ್ದೆ.
ಹತ್ತು ಹನ್ನೆರಡು ವರ್ಷದಿಂದ.
ಹ್ಞೂ,
ಹತ್ತು ಹನ್ನೆರಡು ವರ್ಷಗಳಲ್ಲಿ ಏಳು ಬೀಳುಗಳು ಸಾಕಷ್ಟು ಇದ್ದೇ ಇರ್ತವೆ.
ಇದೇ ಇರುತ್ತೆ ಸರ್, ಏಳು ಬೀಳುತ್ತಲ್ಲ.
ಮಕ್ಕಳ ಎಜುಕೇಷನ್ಗೆ ನಿಮ್ಮ ಜೀವನಕ್ಕೆ ಏನು ತೊಂದರೆ ಇಲ್ಲ?
ನಾವು ಮಕ್ಕಳ ಎಜುಕೇಷನ್ ಅಂದರೆ ಗೌರ್ಮೆಂಟ್ ಶಾಲೆಯಲ್ಲೇ ಸೇರಿಸಿರೋದು.
ಓ ಸರ್, ಸೂಪರ್ ಸರ್.
ಗೌರ್ಮೆಂಟ್ ಶಾಲೆ,
ಇವಾಗೆಲ್ಲ ಸಾ ಅಲ್ಲಲ್ಲ, ಇವಾಗ ಇವಾಗೆಲ್ಲ ಅಲ್ಲಲ್ಲ ಈಗ ಏನಾಗಿದೆ ಅಂದರೆ ಸಾಲ ಮಾಡಿ ಆದರೂ ಖಾಸಗಿ ಶಾಲೆಗೆ ಸೇರ್ಸೋಣ ಅನ್ನೋ ಪ್ರತಿಷ್ಠೆಗಳಾಗ ನೀವು ಸರ್ಕಾರಿ ಶಾಲೆಯಲ್ಲಿ ಓದಿಸ್ತದ್ರಲ್ಲ ಸರ್, ಏನು ಓದ್ತದ್ರ ಮಕ್ಕಳು
ಪ್ರೈವೇಟ್ ಅಲ್ಲಿ ಸೇರಿಸೋಷ್ಟು ಒಂದು ಹಣದ ಅನುಕೂಲತೆ ನಮಗಿಲ್ಲ ಸರ್. ಮಕ್ಕಳೆಲ್ಲ ಚಿಕ್ಕ ಮಕ್ಕಳು, ಒಂದು ನಾಲ್ಕನೇ ಕ್ಲಾಸು ಮೂರನೇ ಕ್ಲಾಸು ಒಂದು ಓದ್ತಾರೆ
ಸರ್? ಅವರು ನಿಮ್ಮ ಥರ ಆಗೋದು ಬೇಡ ಮಕ್ಕಳು, ನಿಮ್ಗಿನ್ನ ಚೆನ್ನಾಗಿ ಆಗ್ಬೇಕು.
ಹೌದು ಸರ್.
ಹಾಂ, ಕಷ್ಟ ಬೀಳ್ತದ್ರೆ ಸ್ನೇಹಿತರ ನೋಡಿದ್ರಲ್ಲ ಈ ನಮ್ಮ ಸರ್ ಹೆಸರು ಅಲ್ಲಲ್ಲ, ನಿಮ್ಮ ಹೆಸರು ರಾಮು ಅನುರಾಗ್ ಆರ್ಟ್ಸ್ ಅವರ ಅವ್ರದ್ದು ಮನವಿ ಏನಪ್ಪ ಅಂದರೆ, ಸರ್ಕಾರನೂ ಕೂಡ ಕಲಾವಿದರಿಗೆ ಅಂದರೆ ಕುಂಚ ಕಲಾವಿದರಿಗೆ ಒಂದು ನಿಗಮ ಮಂಡಳಿ ಮಾಡಿದರೆ ಅನುಕೂಲ ಆಗುತ್ತೆ.
ಅನುರಾಗ್ ಆರ್ಟ್ಸ್ ಅಂತ, ರಾಮು ಅಂತ. ಹೌದು,
ಜಾತಿಗಳಿಗೆ ಬರೀ ನಿಗಮ ಮಂಡಳಿ ಮಾಡಿ ಕೆಲವ್ರಿಗೆ ಸಿಗುತ್ತೆ, ಕೆಲವ್ರಿಗೆ ಸಿಗಲ್ಲ. ಈ ಥರ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಸರ್.
ತುಂಬ thanks sir.